ಮಾತಾಡ್ತಿರ್ತಾರ.
ಏನಂತ ಹೇಳಿ?
ನಾ ಇದನ್ನ ಮಾಡ್ತೀನಿ, ಅದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏ ಗುರೇ, ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ, ನಿನ್ನ ಕೈಲಿ ಏನೂ ನೀಗುದಿಲ್ಲ.
ಏನಂತ ಹೇಳ್ಯಾರವ? ಆಗುದಿಲ್ಲ,
ನಿನ್ನ ಹಣೆ ಬರಹದೊಳಗೆ, ನಿನ್ನ ಭೋಗದೊಳಗೆ ಬ್ರಹ್ಮ ಏನು ಬರ್ದಾನ ನೋಡು,
ಅದನ್ನೇ ಆಗ್ಬೇಕಾಗ್ಯದ ಬಾಬಾ.
ಅದನ್ನೇ ಆಗ್ತದ, ಅದನ್ನ ತಪ್ಪಸಾಕ ಯಾರಿಂದನೂ ಸಾಧ್ಯ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದನ?
ಅದಕ್ಕೆ ಇರ್ಲಿ ತಮ್ಮ, ಟೈಮ್ನು ಮುಗಿಲಾಕ ಬಂದದ, ನೇರವಾಗಿ ವಿಷಯ ಕಡೆನೆ ಹೋಗುದದ.
ಹೌದು. ಆಚೆ ಕುಸ್ತಿನೂ ಚಾಲೂ ಆಗ್ಯಾವ್ರಿ.
ಆ ವಿಷಯಗಳ ಏನಪ್ಪಾ ಅಂತಂದ್ರ ಇಲ್ಲಿ ತನಕನು ಹೆಂಗ ನಡ್ದಾವ್ ದಾನ ಮತ್ತು ಧರ್ಮ ಹೆಂಗ ವಿಷಯ ನಡ್ದಾವ ಅಂತಕ್ಕಂಥದ್ದು ಎಲ್ಲಾ ದೈವಕ್ಕೂ ಗೊತ್ತದ.
ಹಾ, ಏ ಫೋನ್ ಅದ್ರಲ್ಲ
ಪಾದ ಸನ್ನಿನೊಳಗ ದಾನದ ಬದ್ದಲ ನಾವೊಂದು ಎರಡು ದೃಷ್ಟಾಂತಗಳನ್ನ ಕೊಟ್ಟೇನಿ.
ಏನ್ ಮಾಡಿದ್ರಿ? ಏನ್ ಕೊಟ್ಟಿದೀವ?
ದಾನ ಮಾಡಿದಕ್ಕಾಗಿ ಗುಡ್ಡಾಪುರ ದಾನ ಮತ್ತೆ ಲಿಂಗಮ್ಮ ಹೋಗಿ ಗುಡ್ಡಾಪುರ ದಾನ ಮತ್ತೆ ಬಿರುದು ಬಂದದ ಅಂತ ಮಾತು ಕೇಳಿದ ಕೂಡಲೇ ಅಚ್ಚ ಕಡೆ ನಮ್ಮ ಅಪ್ಪಾಜಿಯವರು ಧರ್ಮದ ಬದ್ದದ ಆ ಅಂಗ್ಲಾದೇವಿ ಕತ್ತಿಯನ್ನ ಹೇಳ್ತಿದ್ರು.
ಗುಡ್ಡಾಪುರ ಏನಂತಾರ್ರಿ? ಹಾ
ಸ್ವಲ್ಪ ಗ್ಯಾಪ್ ಬಿಟ್ಟು ಮುಂದೆ ಚಾಲನೆ ಚಾಲು ಮಾಡ್ಯಾರ.
ಹಾ
ಇರ್ಲಿ ತಮ್ಮ ಧರ್ಮದ ವಿಷಯ ಅವ್ರು ಹೇಳ್ಕೊತ ಬರ್ಲಾಕತ್ತಿದ್ರು ಇರ್ಲಿ.
ಇರ್ಲಿ.
ಆ ಅಪ್ಪಾಜಿ ಅವ್ರಿಗೆ ಒಂದು ಮಾತು ಹೇಳ್ದದ, ದಾನನೇ ಎಲ್ಲಿ ಶ್ರೇಷ್ಠ ಅದ.
ಎಲ್ಲಿ ಅದವ?
ದಾನ ಮಾಡಿ ಯಾರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದರು.
ಎಲ್ಲಿ ಹೋಗಿ ಮುಟ್ಟಿದ್ರು?
ಹೆಂಗೈತಪ್ಪ ಅಂತಂದ್ರ, ಆ ಯಾರಪ್ಪ ಅಂತಂದ್ರ ನನ್ನಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ.
ಏನ್ರಿ? ಹ್ಮ್, ಏನ್ ಮಾಡಿದ?
ಪರಮಾತ್ಮ ಬ್ರಹ್ಮನ ಕೊಲೆ ಮಾಡಿದ, ಬ್ರಹ್ಮ ಹತ್ಯೆ ಮಾಡಿದ್ದ.
ಹೌದಲ್ಲ?
ಬ್ರಹ್ಮನ ಪಾಪ ಯಾರಿಗೆ ಹತ್ತಿತ್ತು? ಪರಮಾತ್ಮಗ ಹತ್ತಿತ್ತು.
ಹೌದಲ್ಲ?
ಆ ಟೈಮದೊಳಗ ಎಲ್ಲಾರಿಗೆ ಹೋಗಿ ಕೇಳ್ತಾನ, ಎಲ್ಲಿ ಪಾಪ ಪರಿಹಾರ ಆಗಲಿಲ್ಲ.
ಇಷ್ಟೇ ಮಾಡೋದು.
ಆಲಿಲ್ಲ.
ಜಗ ಸಂಚಾರ ಮಾಡುವಂತ ನಾರದ ಮುನಿಗಳಿಗೆ ಏನ ಕೇಳ್ತಾನಪ್ಪ ಅಂತಂದ್ರ,
ಫೋಟೋ ಬರ್ತಾವ, ಫೋಟೋ ಕಟ್ ಮಾಡ್ಕೊಂಡಿದ್ದು
ಏನು ಕೇಳಿದ?
ನಾರದ ಮುನಿಗಳು ಬಂದು ಕೇಳ್ತಾನ ಪರಮಾತ್ಮಗ,
ಇದ ಹಾಕೊಳ್ಳೋದು ಇದ್ರಾಗೆ.
ಏನಂತ್ರಿ?
ಯಪ್ಪ ಭಗವಂತ, ನೀ ಎಲ್ಲಿ ಹೋದ್ರು ನಿನ್ನ ಪಾಪ ಪರಿಹಾರ ಆಗುದಿಲ್ಲ.
ಹಾ!
ಮರ್ತ್ಯ ಲೋಕದೊಳಗ ಹೊರನಾಡದೊಳಗ ಅನ್ನಪೂರ್ಣೇಶ್ವರಿ ದೇವಿ ಅದಾಳ,
ಒಂದ್ ತಕೊಂಡ್ ಮಾಡೋಣ.
ಅಲ್ಲಿ
ಅಕ್ಕಿ ಬಲ್ಲಿ ಹೋಗಿ ದಾನ ಬೇಡಿ ನಿನ್ನ ಕೈಯೊಳಗಿದ್ದಿರ್ತಕ್ಕಂತ ಬ್ರಹ್ಮ ಕಪಲಿ ತುಂಬಿಸದಿಪ್ಪ ಅಂತಂದ್ರ
ಪಿ ಪಿ ಆ್ಯಪ್ಸ್ ಅದ,
ನಿನ್ನ
ನಿನ್ನ ಪಾಪ ಪರಿಹಾರ ಆಗ್ತದೆ ಅಂತೇಳಿ ನಾರದ ಮುನಿ ಬಂದು ಹೇಳ್ದ ಕೂಡ್ಲೆ
ಪಿ ಆ್ಯಪ್ಸ ಐತನ ಇದು.
ಅವಾಗ
ಆಯ್ತಂತ ತಿಳ್ಕೊಂಡು ಬೈಯ ಕೈಯಾಗ ಬ್ರಹ್ಮ ಕಪಲಿ ಹಿಡ್ಕೊಂಡ ಎಲ್ಲಾ ಕಡೆ ತಿರುಗಾಡ್ಕೋತ ಬಂದ ಖರೆ, ಎಲ್ಲಿ ಬ್ರಹ್ಮ ಕಪಲಿ ತುಂಬಲಿಲ್ಲ ತಮ್ಮ.
ಎಲ್ಲಿಗೆ ಹೋತಾನ? ಏನಾಯ್ತು?
ಯಾವಾಗ ಅನ್ನಪೂರ್ಣೇಶ್ವರಿ ಬಲಿ ಬರ್ತಾನ, ಅನ್ನಪೂರ್ಣೇಶ್ವರಿ ಬಲಿ ಒಂದು ಭವತ್ಯ ಭಿಕ್ಷಾಂದೇಯಿ ತಾಯಿ ತಾಯಿಯ ಮುಂದೆ ನಿಂತಾಗ ಅನ್ನಪೂರ್ಣೇಶ್ವರಿ ದೇವಿ ಒಂದು ಹಿಡಿ ಅಕ್ಕಿ ತಂದು,
ಹೌದು. ಎಲ್ಲಿ
ಫೋಟೋ ಎಲ್ಲಿ ಬರ್ತಾವ ಇದ್ರ ಮಾಡೋಣ ಹಚ್ಚ.
ಒಂದು ಹಿಡಿ ಧಾನ್ಯ ತಂದ ಬ್ರಹ್ಮ ಕಪಲಿ ತುಂಬದಾಗ, ಬ್ರಹ್ಮ ಕಪಲಿ ಒಳಗ ದಾನ ಮಾಡಿದಾಗ ಒಂದೇ ಹಿಡಿ ಧಾನ್ಯದೊಳಗ ಬ್ರಹ್ಮ ಕಪಲಿ ತುಂಬ್ಯದ, ಪರಮಾತ್ಮನ ಪಾಪ ಪರಿಹಾರ ಆಗ್ಯದ.
ಏನಾಗ್ಯದ? ಹೌದ್
ಇದು ದಾನದಿಂದ ಪರಮಾತ್ಮನ ಪಾಪ ಪರಿಹಾರ ಆಗ್ಯದ.
ಹೌದೌದ್ರಲ್ಲ, ಇದು ದಾನ ಮಾಡಿದ್ರಿಂದ.
ಎದರದಿಂದ ದಾನ? ಅನ್ನಪೂರ್ಣೇಶ್ವರಿ ದೇವಿ ದಾನ ಮಾಡಿದಳು, ಪರಮಾತ್ಮ.
ಹೌದ್
ಬ್ರಹ್ಮ ಕಪಲಿ ತುಂಬುತ್ತು, ದಾನದಿಂದ ಪಾಪ ಪರಿಹಾರ ಆಗುತ್ತಿತ್ತು.
ಹೌದೌದ್ರ.
ಮಾತುಗಳನ್ನ ವಿಷಯ ಬೆಳೆಸಿದ್ರ ಅಪ್ಪಾಜಿಯವರ ನನ್ನ ವಿಷಯ ಕಡಿಮೆ ಆಗಿರ್ಬೇಕು, ನಿಮ್ಮ ವಿಷಯ ಹೆಚ್ಚಾಗಿರ್ಬೇಕು.
ಏನಾಗ್ಬೇಕ್ರಿ? ಹೌದೌದ್ರ, ಹಂಗ ಹಂಗ ವಿಷಯ ಬೆಳೆಸ್ಬೇಕು.
ದಾನ ಕಡಿಮೆ ಆಗಿ ಧರ್ಮ ಅಂತಕ್ಕಂಥದ್ದು ಹೆಚ್ಚಾಗಿರ್ಬೇಕು.
ಗಂಡಸರ ಫೋಟೋ
ಹೌದ್.
ಹಂಗ ವಿಷಯಗಳ ಏನಾರ ಇದ್ರ ನಮ್ಮ ಮುಂದಿನ ಸಂಧಿ ಮುಂದಿನ ಸಂಧಿನ ಬರೋದಿಲ್ಲ, ಇರ್ಲಿ.
ಒಂದರ ಅವಿಲ್ಲ.
ಇರ್ಲಿ.
ಇನ್ನೊಂದು ಜನರಲ್ಲೊಳಗ ಮಾತು ಹೇಳುವುದದ.
ಸುಮ್ ತೋರ್ಸಾಕತ್ತೀನಿ ಹೇಳಿ ನನಗೆ ಯಾಕೆ.
ಏನ್ ಹೇಳ್ತೀವ?
ಏನ್ ಹೇಳೋದೈತಿಪ್ಪ ಅಂತಂದ್ರ,
ಕತ್ರಿ ಎಲ್ಲಿದೆ ಇದ್ರಾಗ?
ಏನ್ರಿ?
ಬಡತನ ಪರಿಸ್ಥಿತಿ ಒಳಗೆ ಬರೋ ತಾಯಿ ತಂದೆ ಕೂಡಿಕೊಂಡ ಸತಿಪತಿ ಕೂಡಿಕೊಂಡ ಬಾಳ್ವೆ ಮಾಡ್ತಿದ್ರು.
ಕತ್ರಿ ಕತ್ರಿ.
ಏನಾಗ್ತದ?
ಆ ಬಡತನ ಇತ್ತು, ಗಂಡ ಗಳೆ ಹೊಡಿಲಾಕ ಹೋಗ್ತಿದ್ದ.
ಹೌದಲ್ಲ.
ಹೆಂಡತಿ ಆಗಿರ್ತಕ್ಕಂತಕ್ಕೆ ಮಧ್ಯಾಹ್ನಕ್ಕೆ ಏನಪ್ಪಾ ಅಂತಂದ್ರ ಹೊಲಕ್ಕೆ ಬುತ್ತಿ ತಗೊಂಡು ಹೋಗ್ತಿದ್ಳು.
ನೀ ಫೋಟೋ ಹೆಂಗ್ ಕಟ್ ಮಾಡ್ಕೋತಿ?
ಹೌದಲ್ಲ.
ಆ ಕರುಣಾಮಯಿ ಹೆಣ್ಣು ಮಗಳಿದ್ದಳು, ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ದಾನ ಮಾಡುವಂತದ್ದು ಆಕಿನ ಮನುಷ್ಯತ್ವ ತಮ್ಮ ದಾನ ಮಾಡುವಂತ ಮನಸ್ಸ.
ಕೈ ಇತ್ತು. ಹೌದಲ್ಲ.
ದಿನಂಪ್ರತಿ ಗಂಡಗ ಬುತ್ತಿ ತಗೊಂಡು ಹೋಗ್ತಿದ್ದಳು. ಒಂದು ದಿವಸ ಪರಮಾತ್ಮಗ ಗೊತ್ತಾಯ್ತು, ಈಕಿನ ಮನಸ್ಸು ಪರೀಕ್ಷೆ ಮಾಡ್ಬೇಕಂತ ತಿಳ್ಕೊಂಡ ಅರ್ಧ ಹಾದಿ ಒಳಗ ಬಂದ.
ಹೌದಲ್ಲ. ಹೇ ಹೇ.
ಯಾರ ವೇಷ ತೊಟ್ಟು ಬಂದ? ಭಿಕ್ಷುಕನ ವೇಷ ತೊಟ್ಟು ಬಂದ.
ಮತ್ತೊಂದು ಪಿ ಆಪ್ ಚೊಕ್ಕರ್ ಒಣ ಇದು ಪಬ್ಜಿನ.
ಹೌದಲ್ಲ.
ಈ ಹೆಣ್ಣು ಮಗಳು ನಾಲ್ಕು ರೊಟ್ಟಿ ತಗೊಂಡ ಗಂಡಗ ಏನಪ್ಪಾ ಅಂತಂದ್ರ ಬುತ್ತಿ ಒಯ್ತಿದಳು.
ಹೌದಲ್ಲ.
ಅರ್ಧ ಹಾದಿ ಒಳಗ ತರಬಿ ಪರಮಾತ್ಮ ಕೇಳ್ತಾನ ಸತಿಗೆ, ತಾಯಿ ಊಟ ಮಾಡಿ ನಾಲ್ಕು ದಿವಸ ಹೊತ್ತಾಗ್ಯದ, ನನಗ ರೊಟ್ಟಿ ದಾನ ಮಾಡಂದಳು.
ಏನಂತ ಕೇಳಿದ? ಅವಾಗ
ದಾನ ಮಾಡತ್ತೆ ಪರಮಾತ್ಮ ಭಿಕ್ಷುಕ ನಿಂತ ಕೂಡ್ಲೆ ಅವಾಗ ಕರುಣಾವುಳ್ಳ ಹೆಣ್ಣು ಮಗಳಿದ್ದಳು.
ಹೇ ಹೇ. ಏನ್ ಮಾಡ್ತಾಳ?
ಏನು ನಾಲ್ಕು ರೊಟ್ಟಿ ಒಯ್ತಿದ್ಳು ನೋಡು, ಅದರ ಒಳಗಿನ ಎರಡು ರೊಟ್ಟಿ ಆ ಭಿಕ್ಷುಕಿಗೆ ದಾನ ಕೊಟ್ಟು ಬಿಟ್ಟಳು.
ಹೌದೌದಲ್ಲ.
ದಾನ ಕೊಟ್ಟು ಮುಂದೆ ಹೋಗ್ತಾಳ, ಸ್ವಲ್ಪ ತಡ ಆಗಿತ್ತು.
ಅಲ್ಲಿ ಏನಾಗ್ತದ್ರಿ?
ನೀ ವಿಡಿಯೋದ ಮೇಲೆ ಫೋಟೋ ಗಿಟ್ ಹಾಕ್ಬೇಕಾದ್ರೆ ಕಟ್ಟರ್ ಹೆಂಗ್ ಮಾಡ್ಕೋತಿ?
ಗಂಡ ಏನಪ್ಪಾ ಅಂತಂದ್ರೆ ಹೆಂಡತಿ ಬರೋ ದಾರಿಯನ್ನ ಕಾಯ್ತಿದ್ದ.
ಗಳೆ ಹೊಡೆದ್ ನಡೀತು ಗಡಿ.
ಆ ಮ್ಯಾಗೊಮ್ಮೆ ತೆಳಗೊಮ್ಮೆ ದಿನ್ನಿ ಏರೋದು ಇಳಿಯೋದು ಮಾಡ್ತಿದ್ದ.
ಹ್ಮ್.
ಅವಾಗ ಸಿಟ್ಟಿಗೇರಿ ಬರ್ತಿದ್ದ. ಬಂದು ಏನಪ್ಪಾ ಅಂತಂದ್ರೆ ಹೆಂಡತಿ ಬರೋದು ನೋಡ್ದ.
ಪಿ ಆಪ್ಸ್
ಹೌದಲ್ಲ.
ದಿನ ಏನಪ್ಪಾ ಅಂತಂದ್ರ ಲಗೆ ಬರ್ತಿದ್ದಿ, ಈಗ ಯಾಕೆ ತಡ ಮಾಡಿದಕ್ಕ? ಹೆಂಡತಿಗೆ ಎರಡು ಬಾರ್ಕೋಲ ತಗೊಂಡು ಹೊಡೆದ.
ಹಾ, ತಗೊಲಿನ್ ಮಾಡ್ಕೋದ.
ಆ ಇದ್ರ ಇರಲೆಕ್ಕ ಹಸುವಾಗಿ ಅಂತ ತಿಳ್ಕೊಂಡು ಅಲ್ಲೇ ಒಂದು ಮಾವಿನ ಗಿಡದ ನೆಳ್ಳಾಗ ಕುಂತು ಊಟ ಮಾಡ್ದ.
ಹೇ ಹೇ.
ಅವಾಗ ಏನಾಯ್ತಪ್ಪ ಅಂತಂದ್ರ ತಮ್ಮ ಎರಡೇ ರೊಟ್ಟಿ ಇದ್ದು, ಎರಡೇ ರೊಟ್ಟಿ ನೋಡಿ ಅವಾಗ ಗಂಡ ಅಂತಾನ, ಅಲ್ಲ ದಿನ ನಾಲ್ಕು ರೊಟ್ಟಿ ತರ್ತಿದಿ, ಇವತ್ತು ನನಗ ಬಹಳ ಹಸುವಾಗ್ಯಾವ, ಎರಡೇ ರೊಟ್ಟಿ ತಂದಿ ಅಂತ ಮತ್ತೆರಡು ಹೊಡೆದ.
ಹೌದಲ್ಲ. ಏನಂದ? ಇವತ್ತ ಅವಾಗ
ಆ ಹೆಣ್ಣು ಮಗಳು ದುಃಖ ಮಾಡುತ್ತಿದ್ದಳು. ಅವಾಗ ಇದ್ರ ಇರಲೇಕಂತ ತಿಳ್ಕೊಂಡು ಮತ್ತೆ ಮನಿಗೆ ಹೋದಳು.
ಅವಾಗ ಏನಾಗ್ತದವ?
ಇವ ಊಟ ಮಾಡಿ ಸ್ವಲ್ಪ ವಿಶ್ರಾಂತಿ ಪಡಿಬೇಕಂತ ಅಲ್ಲೇ ಮಾವಿನ ಗಿಡದ ತೆಳಗ ಮಲ್ಕೊಂಡಿದ್ದ.
ಹೌದಲ್ಲ.
ಮಾವಿನ ಗಿಡದ ಗಿಡದಾಗಿದ್ದಿರ್ತಕ್ಕಂಥ ಕರಿ ನಾಗರ ಬಂದು, ಕರಿ ನಾಗರ ಹಾವು ಬಂದು ಆ ಗಂಡನ ಎಡಕಿನ ಕಾಲಿಗೆ ಕಚ್ಚುತ್ತಿತ್ತು.
ಹಾ, ಏನ್ ಮಾಡ್ತಿತ್ತು? ಹೇ ಹೇ.
ಎಡಕಿನ ಕಾಲಿಗೆ ಬಂದು ಒಂದು ರೊಟ್ಟಿ ಅಡ್ಡಾಗುತ್ತಿತ್ತು ತಮ್ಮ.
ತೋಳಲಾಗ್ಯದಾಕ.
ಹೇ ಹೇ.
ಬಲಕಿನ ಕಾಲಿಗೆ ಕಚ್ಚುತ್ತಿತ್ತು, ಬಲಕಿನ ಕಾಲಿಗೆ ಒಂದು ರೊಟ್ಟಿ ಬಂದು ಅಡ್ಡಾಗ್ತಿತ್ತು.
ಅಲ್ಲಿನು
ಇದನ್ನ ಅವನಿಗೆ ತಿಳಿಲಾರ್ದಂಗಾಯ್ತು.
ಏನ್ ಮಾಡ್ತಾನ?
ಓಡ್ಕೋತ ಓಡ್ಕೋತ ಬಂದು ಹೆಂಡತಿಗೆ ಹೇಳ್ತಾನ, ಅಲ್ಲ ಮಾಯನ ಗಿಡದ ತೆಳಗ ನಾ ಮಲ್ಕೊಂಡಿದ್ನಿ, ಆ ಕರಿ ನಾಗರ ಹಾವು ನನ್ನ ಕಾಲಿಗೆ ಕಚ್ಚಲಾಕ ಬರ್ತಿತ್ತು.
ಏನಂತ? ಹೌದಲ್ಲ.
ಎಡಕಿನ ಕಾಲಿಗೆ ಒಂದು ರೊಟ್ಟಿ ಅಡ್ಡಾಯ್ತು, ಬಲಕಿನ ಕಾಲಿಗೆ ಒಂದು ರೊಟ್ಟಿ ಅಡ್ಡಾಯ್ತು, ಹಿಂಗ್ ಯಾಕಾಯ್ತೈತೆ ಹೆಂಡತಿಗೆ ಬಂದ ಕೇಳ್ತಿದ್ದ.
ಹಿಂಗ ಯಾಕಾಯ್ತು?
ಅವಾಗ ಹೆಂಡತಿಗೆ ಗೊತ್ತಾಗತ್ತದ ತಮ್ಮ.
ಏನ್ ಹೇಳ್ತಾಳ ಮಾತಾ?
ಗಂಡಗ ಮಾತು ಹೇಳ್ತಾಳ, ಪತಿದೇವ, ನಿಮಗ ಬುತ್ತಿ ತಗೊಂಡು ಬರುವಂತ ಟೈಮ್ದೊಳಗ ಯಾವನೋ ಒಬ್ಬ ಭಿಕ್ಷಿಕ ಬಂದು ನನಗ ಹಸುವಾಗ್ಯದ, ಎರಡು ರೊಟ್ಟಿ ದಾನ ಮಾಡು ತಾಯಿ ಅಂದ ಕೂಡ್ಲೆ ನಾ ಎರಡು ರೊಟ್ಟಿ ಅವನಿಗೆ ದಾನ ಮಾಡೀನಿ, ಅವೇ ರೊಟ್ಟಿ ಬಂದು ನಿಮ್ಮ ಪ್ರಾಣ ಕಾಪಾಡ್ಯಾವತ್ತ ತಿಳ್ಕೊಂಡು ಹೇಳ್ದ ಕೂಡ್ಲೆ ಅವಾಗ ಅಂತಾನ ಪತಿ, ಅಲ್ಲ, ನೀ ದಾನ ಮಾಡುವಂತ ಕರುಣಾವಂತ ಮನುಷ್ಯ ಅದಿ, ನೀ ದಾನ ಮಾಡಿದ ನನಗೆ ಗೊತ್ತಾಗ್ಲಿಲ್ಲ, ಹಿಂಗೆ ನೀ ದಾನ ಮಾಡ್ಕೋತ ಹೋಗತ್ತೇಳಿ ಹೆಂಡತಿ ಕಾಲ ಪತಿದೇವ ಬಿದ್ದ.
ಏನಂತ? ಏನ್ ಮಾಡಿದಿ? ಹ, ಹ. ಹೌದ್. ಹಾ, ಏನಂತ? ಹೌದ್. ಹಾ. ಹಾ.
ಇಲ್ಲಿ ಬರೇ ರೊಟ್ಟಿ ಎರಡು ರೊಟ್ಟಿ ದಾನ ಮಾಡಿದಕ್ಕಾಗಿ ಒಬ್ಬ ಗಂಡನ ಪ್ರಾಣ ಉಳದದ, ಒಬ್ಬಕ್ಕೆ ಹೆಣ್ಣು ಮಗಳ ಮಾಂಗಲ್ಯ ಸೂತ್ರ ಉಳದದ.
ಏನಾಗ್ಯದ? ಹೌದು ಹೌದು.
ಎದರದಿಂದ?
ಇದು ದಾನ ಮಾಡಿದ್ರಿಂದ.
ಇದು ದಾನ ಮಾಡಿದ್ರಿಂದ ಅಂತಕ್ಕಂತ ಮಾತು ಹೇಳುತ್ತಾ ಅದಕ್ಕೆ ಇರಲಿ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೊಜ್ಜಾಗಲಾರದಂಗ ಟೈಮ್ ಮುಗಿ.
ಹೌದು. ಹೌದು.